Hello, check, one two three check. ಬನ್ನಿ ಭಾವಗಳೇ, ಬನ್ನಿ ಭಾವಗಳೇ ನನ್ನೆದೆಗೆ, ಬತ್ತಿದೆದೆಯಲ್ಲಿ ಬೆಳೆಯಿರಿ ಹಸಿರನ್ನು, ಪ್ರೀತಿಯ ಮಳೆ ಸುರಿಸಿ. ನನ್ನ ಕನ್ನಡದ ಗುರುಗಳಾದಂಥ doctor N S Lakshminarayana Bhat sir ಅವರನ್ನ ಸ್ಮರಣೆ ಮಾಡ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಆ, ವಿವಿಧ ಕ್ಷೇತ್ರದ ದಿಗ್ಗಜರುಗಳೇ, and my dear learned faculty members of arts, science and commerce, and my dear young and energetic smart student friends, ನನಗೆ ನಾನು ಕನ್ನಡ ಸಾಲಿಯಿಂದ, ಶಾಲೆ ಅನ್ನಲ್ಲ, ನಾನು ಹಳ್ಳಿ ಹುಡುಗ, ಕನ್ನಡ ಸಾಲಿಯಿಂದ ವಿಶ್ವವಿದ್ಯಾನಿಲಯದವರೆಗೆ ಸಾಕಷ್ಟು ಸೆಮಿನಾರ್ಗಳನ್ನು, ಕಾನ್ಫರೆನ್ಸ್ಗಳನ್ನು, ಪೇಪರ್ ಪ್ರೆಸೆಂಟೇಷನ್ಗಳನ್ನು ಮಾಡಿದ್ದೀನಿ. ಮತ್ತು ವಿವಿಧ ಸಂಘ ಸಂಸ್ಥೆಗಳಿಂದ ಕವಿಗೋಷ್ಠಿಗಳು ಮತ್ತಿನ್ನೇನೋ ಕವನ ವಾಚನಗಳು ಮಾಡಿದ್ದೀನಿ. ಜೊತೆಗೆ ಒಂದಷ್ಟು ಕಾಲೇಜುಗಳಲ್ಲಿ ನಾನು ಕೌಶಲ್ಯ ತರಬೇತಿಯನ್ನು ಕೊಡ್ತಾ ಇದ್ದೀನಿ. How to become number one, how to crack exam, how to chase challenges, that too burning challenges, ಈ ಥರದ್ದೆಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾಗಳು. ಇವತ್ತು ಈ ಸಮಾರಂಭ ನನಗೆ ತುಂಬಾನೇ ಖುಷಿ ಕೊಡ್ತಾ ಇದೆ. ನಾನು ಸಾವಿರಾರು ಸಮಾರಂಭಗಳಲ್ಲಿ ಮಾತಾಡಿದ್ದೀನಿ ಗೆಳೆಯ, ಆದರೆ ಇವತ್ತಿನ ಈ ಸಮಾರಂಭ ನನಗೊಂದಷ್ಟು ವಿಶೇಷವಾಗಿ ಮಾಸದೆ ಮಸ್ತಕದಲ್ಲಿ ಉಳ್ಕೊಳ್ಳುತ್ತಾ ಅಂತ ಅನಿಸ್ತಾ ಇದೆ. ಕಾರಣ ಕೊಡ್ತೀನಿ ನಾನು ಆಮೇಲೆ. ನನಗೆ ಈ ಸಂದರ್ಭದಲ್ಲಿ ಅಕುಲ್ ಬಾಲಾಜಿ, ಅನುಶ್ರೀ ನೆನಪಾಗ್ತಾರೆ. ಕಾರಣ ಇಷ್ಟೇ, ಈ ಸಮಾರಂಭವನ್ನ ನಿರೂಪಣೆ ಮಾಡ್ತಾ ಇರೋ doctor K V Jayappa sir ಅವರೇ, ಮತ್ತೆ professor Pallavi B madam, professor Sunita Vali, wonderful master of ceremony. Really I hats off you madam and sir. And my dear young and energetic professor Mister Hussain, ನಿನ್ನ ನೋಡಿದ್ರೆ ನನಗೆ ಯಾರು ನೆನಪು ಬರುತ್ತೆ ಗೊತ್ತಾ? ಯಾರು ಹೇಳು ನೋಡೋಣ? ಚಂದನ್ ಶೆಟ್ಟಿ. ಅರಳುವ ಹೂವುಗಳೇ.
You see, I will tell you, ನನಗೆ ಆ ಮತ್ತೆ ಜೊತೆ ಜೊತೆಗೇನೆ ಆ ಇಬ್ರು ಹಾಡು ಹೇಳಿದ್ರಲ್ಲ ಪ್ರಾರ್ಥನೆ, ಮೋಸ್ಟ್ಲಿ ನೀವು ನೋಡಿರ್ತಾರೆ ಅನಿಸುತ್ತೆ. ಇವ್ನು ಯಾವನೋ ತ್ಯಾಪುರ ಗೆಸ್ಟ್ ಬಂದಿದ್ದಾನೆ, ಆ ಹಾಡಲ್ಲಿ no, we should enjoy it, you know, we should feel it. ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಆಡಕ ಢಮರುವಾಗ್ಯನ. ಅದು ನಾನು ಫೀಲ್ ಮಾಡಬೇಕು, ಫೀಲ್ ಮಾಡಿದ್ರೆ ಬರುತ್ತೆ. ಇವತ್ತು ನಾನು ಎ ಸಿ ರೂಮಲ್ಲಿ ಕೂತ್ಕೊಂಡು ಹಸುವಿನ ಬಗ್ಗೆ ಬರೀಲಿಕ್ಕೆ ಬರಲ್ಲ ಗೆಳೆಯ. ದೂರ ಬೆಟ್ಟದಲ್ಲಿ ಪುಟ್ಟ ಮನೆ ಇರಬೇಕು, ಮನೆಯ ಸುತ್ತ ಹೂವ ರಾಶಿ ಹಾಸಿರಬೇಕು, ತಂಗಾಳಿ ಜೋಗುಳವ ಹಾಡಲೇಬೇಕು, ಬಂಗಾರದ ಹೂವೆ ನೀನು ಅಂದ್ರೆ ನಾನು ಹೇಳ್ತೀನಿ, ಬಂಗಾರದ ಹೂವೆ ನೀನು ನಗುತ್ತಿರಬೇಕು, ನನ್ನ ಜೊತೆ ಇರಬೇಕು, ಓಡುವ ನದಿ ಸಾಗರವಾಸಿ. ನಿಮ್ಗೆ ಯಾರಿಗೆ ಹಾಡು ಈ ತ್ರಾಸಕತ್ತಿ ಅನ್ನೋ ಜಮಾನದವ್ರಿಗೆ ಇದು ಮೋಸ್ಟ್ಲಿ ಅರ್ಥ ಆಗ್ಲಿಕ್ಕಿಲ್ಲ ಅಂತ ಅನ್ಸತ್ತೆ. ಇರ್ಲಿ ಸ್ನೇಹಿತರೆ, ವಾಸ ವಾಸ್ತವಕ್ಕೆ ಬರೋಣ. ನಾನು ಪ್ರಿನ್ಸಿಪಾಲ್ ಸರ್ ಮಾಲ್ತೇಶ್ ಸರ್ ಒಂದು ಐದಾರು ದಿವಸದಿಂದ, ಅದು before that you know that Mister young professor Hussain phone ಮಾಡಿದ್ರು. ಹುಸೇನ್ ಫೋನ್ ಮಾಡಿ, ಸರ್ ನನಗೆ ಹಂಸಭಾವಿನೊಳಗೆ Mahantesh arts science commerce college faculty, ನೀವು ಗೆಸ್ಟಾಗಿ ಬರಬೇಕು ಅಂದರು. ನನಗೆ ಹುಸೇನ್ ಇನ್ಫ್ಯಾಕ್ಟ್ ಗೊತ್ತಿಲ್ಲ, ಈಗ ಬಂದ್ಮೇಲೆ ಪರಿಚಯ ಆಗಿದ್ದು, ಆನೆಸ್ಟ್ ಹೇಳ್ತಾ ಇದ್ದೀನಿ. ಓಕೆ ಫೈನ್, ಬರ್ತೀನಿ ಅಂತ ಹೇಳಿದೆ. ಯಾಕಂದ್ರೆ ನನಗೆ ಹಂಸಭಾವಿ ಈ ಪಾಲಿಟೆಕ್ನಿಕ್ ಕಾಲೇಜ್ ಅಲ್ಲ, ಚನ್ನವೀರ್ ಗೌಡ್ರದ್ದು, ಅಲ್ಲಿ ನಾನು ಒಂದು ಮೂರ್ನಾಲ್ಕು ಫಂಕ್ಷನ್ನು ಸಾಕಷ್ಟು ಎಲ್ಲೆಲ್ಲ ಅಡ್ಡಾಡಿರ್ತೀನಿ. ಬಟ್ ಹಂಸಭಾವಿನ ಯಾಕೆ ಇಷ್ಟಪಡ್ತೀನಿ ಅಂತ ಆಮೇಲೆ ಹೇಳ್ತೀನಿ ನಾನು. ಸೊ ಬರ್ತೀನಿ ಅಂತ ಹೇಳಿದೆ. ಐದು ಐದು ನಿಮಿಷಕ್ಕೇ ಪ್ರಿನ್ಸಿಪಾಲ್ ಸರ್ ಮತ್ತೆ ಫೋನ್ ಮಾಡಿದ್ರು, ಸರ್ ಬರ್ತೀನಿ, ಹುಸೇನ್ ಅವ್ರು ಮಾಡಿದ್ರು ಅಂತ ಹೇಳಿದೆ, ಒಪ್ಕೊಂಡೆ. ಒಂದು ಎರಡು ದಿವಸದ ಹಿಂದೆ ಅನ್ಸುತ್ತೆ ಸಂಜೆ ಪ್ರಿನ್ಸಿಪಾಲ್ ಸರ್ ಫೋನ್ ಮಾಡಿದ್ರು ನನಗೆ ರಾಣೆಬೆನ್ನೂರಿಗೆ. ನಾನು ರಾಣೆಬೆನ್ನೂರಲ್ಲಿ ವಸತಿ ಮಾಡಿದ್ದೆ, ಯುನೋ ವಸತಿ halt what god yeah. So ಅಲ್ಲಿ ಹಾಗ ಇಲ್ಲೇ ಇದೀನಿ ಸರ ಬರ್ರಿ ಅಂದೆ. ನಾನು ಬರಕತ್ತೇನೆ. ನಾನು ಸರ ನಾನು I am not A ದೊಡ್ಡ ಘಟಾನುಘಟಿ ಗೆಸ್ಟ್ ಅಲ್ಲ, ಸುಮ್ಮನೆ ಖಾಲಿ ಪೀಲಿ ಗೆಸ್ಟು, ಮತ್ತ್ಯಾಕೆ ಬರ್ತೀರಿ, ಹುಸೇನು ನನಗೆ ವಾಟ್ಸಪ್ ಮಾಡಾರ, it's enough, ನಾ ಬರ್ತೀನಿ ಅಂತ ಹೇಳಿದೆ. No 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 no, ನಮ್ದೊಂದು ಇನ್ಸ್ಟಿಟ್ಯೂಟಿನಲ್ಲಿ ಒಂದು ಕಲ್ಚರ್ ಇದೆ, ನಾವು ಮನೆಗೆ ಬಂದು ಕೊಡ್ತೀವಿ ಅಂತ ಹೇಳಿದ್ರು. ಸರ್ ಇನ್ಮೇಲೆ ನಿಮ್ಮ ಇಷ್ಟ, ನನಗೆ ನಿಮ್ಮನ್ನು ಮನೆಗೆ ಕರಿಬೇಕು ಅನ್ನೋ ಸಂಕೋಚಕ್ಕೆ ಹೇಳ್ತಿಲ್ಲ, ನೀವು ಪ್ರಿನ್ಸಿಪಾಲ್ ಇದ್ದೀರಾ, ಯಾರಿಗೆ ಬರ್ತೀರಾ, ವಾಟ್ಸಪ್ ಇದೆಯಲ್ಲ, ಸುಮ್ಮನೆ ಯಾಕೆ ಅಂದೆ. ಅದು ನನ್ನ ಆಟಿಟ್ಯೂಡ್ ಅದು. ಇಲ್ಲ ಅಂತ ಹೇಳಿ ಒತ್ತಾಯ ಮಾಡಿ ಮನೆಗೆ ಬಂದು ಕೊಟ್ಟೋದ್ರು ಸ್ನೇಹಿತರೆ. ಇನ್ಫ್ಯಾಕ್ಟ್ ಆ ಇನ್ವಿಟೇಷನ್ ನಾನು ತಂದಿದ್ದೀನಿ ನಿಮಗೆ ರಾಣೆಬೆನ್ನೂರಿಂದ.
Dignitaries on the dais and off the dais. ಯಾಕೆ ಹೇಳಿದ್ರೆ, ಈ ಇನ್ವಿಟೇಷನ್ ಅಲ್ಲಿ ನಾನು ಸಾವಿರಾರು ಫಂಕ್ಷನ್ ಅಟೆಂಡ್ ಮಾಡಿದ್ದೀನಿ, ಭಾಷಣ ಮಾಡ್ತೀನಿ ಗೆಳೆಯ, ಮೂರು ತಾಸು ನಾನು ಮಾತಾಡ್ತೀನಿ, ಒಮ್ಮೆ ನಿಂತ್ರೆ ಮೂರು ತಾಸು, ಅದು ಯುನೋ ಶಾರ್ಟೇಜ್ ಅರಿಕೆ ಆಗೈತೆ ಅಂತ ನೋಡಿ, ನಮ್ಮ ಕಡೆಗೆ ಅರಿಕೆ ಆಗೈತೆ ಅಂತವಲ್ಲ, ಅದು ನಿಂಗೆ ಫುಲ್ ಆಗಕ್ಕಿಲ್ಲ. ಸೊ ಈ ಥರದ್ದು ನೋಡ್ಲಿಲ್ಲ ನಾನು. ಆ ಸಮಾನ ಹೊಂಟಿಲ್ ಬಿಡ್ರಿ. ಈಗ ಬೇರೆ you A R ಬರೆಯಲ್ಲ madam, R ಬರೀತಾರೆ ಮೇಡಮ್, ಒಯ್ ಒಯ್ ಇಲ್ಲ ಯು ಹಾಕ್ತಾರೆ, ಅದು ಹಂಗೆ ಒಂಟೆ ದುನಿಯಾ ಹಂಗೆ ಹೋಗ್ಲಿ ಬಿಡ್ರಿ, ಪಾಪಿ ದುನಿಯಾ, ನವರಂಗಿ ದುನಿಯಾ ಅಂತ ಕರೆದು. ಈ ಇನ್ವಿಟೇಷನ್ ನೋಡಿದೆ, ಸೊ ಕೈನಲ್ಲಿ ಬರೆದಿದ್ದಾರೆ, ಕೈನಲ್ಲಿ ನನ್ನ ಹೆಸರನ್ನ ಸಂಪೂರ್ಣವಾಗಿ ಬರೆದಿದ್ದಾರೆ. ಆಮೇಲೆ ಪ್ರಿನ್ಸಿಪಾಲ್ ನನ್ನನ್ನು ಕಾರಲ್ಲಿ ಕರ್ಕೊಂಡು ಬಂದರು ರಾಣೆಬೆನ್ನೂರಿಂದ. ಆಮೇಲೆ ಚಾಂಬರ್ನಲ್ಲಿ ಹೊಟ್ಟೆ ತುಂಬ ಇಡ್ಲಿ ವಡ ಕೊಟ್ಟರು. ಆಮೇಲೆ ಅಧ್ಯಕ್ಷರು ಬಂದರು. ಆಮೇಲೆ ಸಮಾರಂಭಕ್ಕೆ ಕರ್ಕೊಂಡು ಬಂದಾಗ ಅಲ್ಲೊಂದು ಗಣಪತಿ ವಿಗ್ರಹಕ್ಕೆ ನನ್ನಿಂದ ಪೂಜೆ ಮಾಡಿಸಿದ್ರು. ಆಮೇಲೆ ಇಲ್ಲಿ ಕೂತ್ಕೊಂಡಾಗ ಒಂದು ಪ್ರೋಮೋ ತೋರಿಸಿದ್ನಿ, ವಿಡಿಯೋ ಇವತ್ತಿನ ಸಮಾರಂಭದ್ದು. ಆಮೇಲೆ ವೇದಿಕೆ ಮೇಲೆ ಕೂರಿಸಿದ್ರು. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಖಂಡಿತ ನನ್ನನ್ನ ಮುಖ್ಯ ಅತಿಥಿಯಾಗಿ ಕರೆದಿದ್ದಾರೆ ಅಂತ ದೇವರಾಣೆ ನಮ್ಮ ತಾಯಾಣೆ ಹೇಳಲ್ಲ. ಯಾಕೆ ಹೇಳದೆ ಹೇಳಿದ್ರೆ, ಸತ್ಯದ ಸಾಕ್ಷಾತ್ಕಾರ, ಸತ್ಯವನ್ನ ಸತ್ಯವಾಗಿ ಹೇಳಬೇಕು, ಇಲ್ಲ ಹೇಳಿದ್ರೆ ಆತ್ಮವಂಚನೆ ಮಾಡ್ಕೊಂಡಂಗಾಗುತ್ತೆ ಗೆಳೆಯ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ರೆ, ಇದೆಲ್ಲದನ್ನ ನಾನು ಕೂತ್ಕೊಂಡು ಮೆಲುಕು ಹಾಕಿದಾಗ ಈ ಥರದ್ದು ಮನೆಗೆ ಬಂದು ಒಂದು ಇನ್ವಿಟೇಷನ್ ಕೊಡೋ ಅಂಥದ್ದು, ಆ ಗಣಪತಿ ಪೂಜೆ ಮಾಡೋದು, ಒಂದು ಪ್ರೋಮೋ ತೋರಿಸೋದು, ಸ್ಟೇಜ್ ಮೇಲೆ ಕರ್ಸೋದು, ಹೂ ಕೊಡಿಸಿದ್ಯಲ್ಲ, ಇದು ಎಲ್ಲದನ್ನು ನನಗೆ ಯಾಕೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ಈ ಥರದ್ದು ಒಂದು ಸಂಸ್ಕೃತಿ, ಒಂದು ಸಂಸ್ಕಾರನ ಈ ಮಹಾಂತೇಶ ಪದವಿ ಕಾಲೇಜಿನಲ್ಲಿ ನಾನು ಕಂಡುಕೊಂಡಿದ್ದೀನಿ. ಅದು ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ ಹೊಡಿ ಹೊಡಿ ಅದು ಕರೆನ್ಸಿ ಹಾಕ್ಸಂಗಿರಲ್ಲ, ಚಪ್ಪಾಳೆ ಹೊಡಿಬೋದು, ಹೊಡೀರಿ ಹೊಡೀರಿ. ನನಗೀಗ ಹಾಮನಾಯ್ಕ ನೆನಪಕ್ಕಾರ್ರಿ, ಈ ಎರಡು ಅರ್ಥಕ್ಕೆ ಹೊಡಿತಾರಂತ್ರಿ. ಇವನು ಹರಗತಿ ಮಾನಪ್ಪ ನಾಯ್ಕ್ ಇಲ್ಲ, ವಿರಾಟ್ ಕೊಹ್ಲಿ, ದರ್ಶನ್ ಅಣ್ಣ, ಯಶ್ ಅಣ್ಣ, ಈ ಜಮಾನ್ದವ್ರಿಗೆ ಡಾಕ್ಟರ್ ಹಾಮಾ ನಾಯ್ಕ್ ಅಂದ್ರೆ ಗೊತ್ತಾಗಲ್ಲ. ಡಾಕ್ಟರ್ ಹಾರಗದ್ದೆ ಮಾನಪ್ಪ ನಾಯ್ಕ್ ಅಂತ ಹೇಳ್ಬಿಟ್ಟು ಒಬ್ಬರು ಪ್ರೊಫೆಸರ್ ಇದ್ರು ಕನ್ನಡ, ಅವರೆಲ್ಲ ನಮ್ಮ ಗುರುಗಳು. ಅಫ್ಕೋರ್ಸ್ ನಾನು ಮ್ಯಾಥಮೆಟಿಕ್ಸ್ ಮೇಸ್ಟ್ ಆದ್ರೂ ನಾನು ಕನ್ನಡನ ತುಂಬಾ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಫೇಸ್ಬುಕ್ ಅಲ್ಲಿ ಕನ್ನಡ ಮತ್ತೆ ನನ್ನ ಗಣಿತ, ಕನ್ನಡ ಗಣಿತ ನನ್ನ ಎರಡು ಕಣ್ಣುಗಳು ಅಂತ ಹಾಕೊಂಡಿದ್ದೀನಿ ನಾನು. ಓಕೆ, ಏನ್ ಹೇಳ್ತಾ ಇದ್ದೀನಿ ನಾನು ಮುಂಚೆ? ಸ್ಟೂಡೆಂಟ್ಸ್, ಓನ್ಲಿ ಸ್ಟೂಡೆಂಟ್ಸ್. ಏನ್ ಹೇಳ್ತಾ ಇದ್ನಪ್ಪ? ಹಾ, ಏನ್ ಹೇಳಿ?
ಆಮಾನಾಯಕನಲ್ರಿ, ಅದಕ್ಕೂ ಹಿಂದೆ ಹಾ ಸಂಸ್ಕೃತಿ. ಹಾ ಅಲ್ಲಿ ಕೂತಿರೋ ಸ್ಟೂಡೆಂಟ್ಸ್ ಎಲ್ಲ ಅನ್ಸುತ್ತೆ, ನಮ್ಮ ಪ್ರಿನ್ಸಿಪಾಲ್ ಎಂತ ಆಪ್ ನನ್ನ ಮಗ ಗೆಸ್ಟ್ ಕರ್ಸ್ಯಾನ, ನೆನಪಿನ ಶಕ್ತಿ ಇಲ್ಲ. My dear young students, my memory is very strong, hundred percent, no ಚಿಲ್ಲರ ಪಲ್ರ. Just I want to confirm it whether you are in this podium or whether you are in this auditorium, both you know physically and mentally. ಕೆಲವರು ಫಿಸಿಕಲಿ ಇರ್ತಾರೆ, ಮೆಂಟಲಿ ಅದು ಹೇಳಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ಇರ್ತಾರೆ. ಯಾಕಂತಂದ್ರೆ ಈ ಥರದ್ದೆಲ್ಲ ಈ ಕೆರುಡಿ ಸರ್ ಅಂತವರು ಮೃತ್ಯುಂಜಯ ವಿದ್ಯಾಪೀಠ ಅಂತ ಒಂದು ಸಂಸ್ಥೆಗಳಲ್ಲಿ ಈ ಥರದ್ದೊಂದು ಸಂಸ್ಕಾರ, ಒಂದು ಸಂಸ್ಕೃತಿ ಸಿಗತ್ತೆ ಗೆಳೆಯ. ಜೊತೆಗೆ ನಾನು ನನ್ನೆ ಏನದು ವಾಟ್ಸಪ್ಪಲ್ಲಿ ಬರುತ್ತಲ್ಲ ಸ್ಟೇಟಸ್, ಏನೋ ಯಾ ಸ್ಟೇಟಸ್ ಸ್ಟೇಟಸ್ ಹಾಕಿದ್ರು ಹುಸೇನ್ ಸರ್, ತುಂಬ ಖುಷಿ ಆಯಿತು. ಈ ಬೋರ್ಡ್ ಇತ್ತು, ಹಿಂದ್ಗಡೆ ಪ್ರಿನ್ಸಿಪಾಲ್ರು, ಒಂದಷ್ಟು ಸ್ಟೂಡೆಂಟ್ಸು he bar she coat ಹಾಕೊಂಡಿದ್ರು, ಸ್ಟ್ರೈಟ್ ನಿಂತಿದ್ರು ಹತ್ತು ಜನ. ಆಮೇಲೆ ಕರೆಕ್ಟ್ ಅದ್ರ ಮೇಲೊಂದು ಥಮ್ಸ್ ಅಪ್ ಇತ್ತು, ಎರಡನೇ ಫೋಟೋ. ಖುಷಿ ಆಗತ್ತೆ. ಈ ಪ್ರೋಮೋ ಮಾಡೋದಿದೆಯಲ್ಲ, ನಾನು because I am engineering college professor from thirty seven years. But ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮಾಡೋದು ಸಾಧನೆ ಆಗಲ್ಲ ಗೆಳೆಯ. ನೀ ಪ್ರೋಮೋ ಕೊಟ್ಟಿದ್ಯಲ್ಲ, ಅದು ನಮ್ದು ಡಿಪಾರ್ಟ್ಮೆಂಟ್ ವೈಸ್ ಮಾಡ್ತೀವಿ ನಾವು. It is our profession, we are studying that field only, we can do whatever we want. But you people, you know that too B A B S C B Com students, ಆ ಥರದ್ದು ಪ್ರೋಮೋ ಮಾಡ್ತಿರಲ್ಲ, ರಿಯಲಿ ಒನ್ should appreciate. ತುಂಬ ಖುಷಿ ಆಯಿತು ನಮಗೆ. On the top of it, you see you see this card and you see this design. ನೀವೇನು ಕ್ಯಾಡ್ ಇದೆಯಾ? ಇಲ್ವಲ್ಲ, ಕ್ಯಾಡ್ ಹೊಡಿಲ್ಲ. ಇದೆಲ್ಲ ಎಷ್ಟು ಡಿಸೈನ್. ಈಗ ನಾನು ಹೋಗಿ ನನ್ನ ಮೆಕ್ಯಾನಿಕಲ್ ಹುಡುಗ ಹೇಳ್ಬೇಕಾಗುತ್ತೆ, ಒಂದು ಆರ್ಟ್ಸ್ ಕಾಲೇಜಲ್ಲಿ, ಡಿಗ್ರಿ ಕಾಲೇಜಲ್ಲಿ ಈ ಥರ ಮಾಡಿದೆ, why can't you people collar ಮಾಡ್ಕೊಳ್ತೀರಾ? ಇದು ಕಣೆಯ ತಾಕತ್ತು, ದಮ್ಮು, ಈ ಥರದ್ದು ಕ್ವಾಲಿಟಿ ಬೇಕಾಗುತ್ತೆ. ಕ್ವಾಲಿಟಿಗಳನ್ನು we should appreciate. ಅದಕ್ಕೆ ವಿದ್ಯಾರ್ಥಿಗಳೇ, ನನ್ನನ್ನು ಅತಿಥಿಯಾಗಿ ಕರೆದಿದ್ದಾರೆ ಅಂತ ಹೇಳ್ತಾ ಇಲ್ಲ ಕಣಯ್ಯ. ನಿಮ್ಮ ಆಯ್ಕೆ ಹಂಸವಾವಿದೆಯಲ್ಲ, ತುಂಬಾ ಒಳ್ಳೆ ಆಯ್ಕೆ ಮಾಡ್ಕೊಂಡಿದ್ಯಾ. ಇದು ಗುರು ಪರಂಪರೆ. ಇಂಥ ಕ್ಯಾಂಪಸ್ ನಾನು ಒಳಗೆ ಬಂದಾಗ ನಾನು ಬೇಜಾನ್ ಕ್ಯಾಂಪಸ್ಗಳನ್ನು ನೋಡಿದ್ದೀನಿ. ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿ ಸಾಕಷ್ಟು ಫಂಕ್ಷನ್ಗಳನ್ನು ಹೋಗ್ತೀನಿ, ಅಲ್ಲಿ ಹಿಂಗಿರಂಗಿಲ್ರಿ. ಅಲ್ಲಿ ರಾಯಲ್ ಎನ್ಫೀಲ್ಡ್ ಬುಲೆಟ್ ಇರ್ತೈತ್ರಿ, ಒಂದು ಹವಾ ಹವಾ ಇರ್ತೈತ್ರಿ, ಒಂದು ಡಿಂಗ್ ಡಾಂಗ್ ಇರ್ತದೆ, ಒಂದು ಚುಮ್ಮ ಚುಮ್ಮ ಇರುತ್ತೆ. ಅದು ಒಂಥರದ್ದೇ ಸಂಸ್ಕೃತಿ ಆಗತ್ತೆ. ಅದಕ್ಕೆ ನಾನು ಈ ತರದ ಹಂಸಬಾವಿಗಳು, ರಟ್ಟೆಹಳ್ಳಿಗಳು, ತಿಮ್ಮಿನ ಕಟ್ಟೆಗಳು ತಪ್ಸಲ್ಲ. ಯಾಕಂದ್ರೆ ನಾನು ಹಳ್ಳಿ ಹುಡುಗ, ಒಂದರಿಂದ ಟೆಂತು ಕೆಂಪು ಹಂಚಿನ ಶಾಲೆನಲ್ಲಿ ಓದಿದ್ದೀನಿ. ನಾಲ್ಕು ಗೋಡೆ ಇರಲಿಲ್ಲ, ನಮ್ಗಿದ್ದಿದ್ದು ಮೂರುವರೆ ಗೋಡೆ, ಅರ್ಧ ಗೋಡೆ ಕೇಳಬೇಡ. ನಾನು ಓದಿದ ಶಾಲೆ ಅದು.
ಸೊ ನಂಗೆ ಅದೇ ಕೆರಡಿ ಸರ್ ಹೇಳ್ತಾ ಇದ್ದೆ, ಪ್ರತಿಷ್ಠಿತ ಇನ್ಸ್ಟಿಟ್ಯೂಟ್ಸ್ ಅಂತ ಹೇಳ್ತಾರೆ. ಯಾಕೆ ಹೇಳಿದ್ರೆ ನೀವು ಯು ಸಿ ಅತ್ಯುತ್ತಮ ನಟ, ಅತ್ಯುತ್ತಮ ನಟಿ, ಅತ್ಯುತ್ತಮ ನಿರೂಪಕ, ಭಾರತ್ ನಿರೂಪಕಿ, ಈ ತರ ಅತ್ಯುತ್ತಮ ಸಾಹಿತಿ ಎಲ್ಲ ಪ್ರಶಸ್ತಿ ಕೊಡ್ತಿರಲ್ಲಯ್ಯ. ಅತ್ಯುತ್ತಮ ಶಿಕ್ಷಣ ಸಂಸ್ಥೆ ಯಾಕೆ ಕೊಡ್ತಿಲ್ಲ? ಯಾಕೆ ಹಂಸಭಾವಿ ಈ ಮೃತ್ಯುಂಜಯ ವಿದ್ಯಾಪೀಠ ಕೊಡಬಾರ್ದು? Why can't? ಏನಿಲ್ಲಿ what is lack? Come on, tell me, I can challenge it. ಇಲ್ಲಿ ಬಕೆಟ್ ಹಿಡಿಯ ಮಂದಿ ಭರ್ಜರಿಯಾಗ್ಯಾರ. ಆ ಉದ್ದೇಶಕ್ಕೆ ನನಗೆ ಈ ಥರದ ಕಾಲೇಜುಗಳು, ನಿಮ್ಮ ಥರದ ವಿದ್ಯಾರ್ಥಿಗಳಿಗೆ ನನ್ನ ಭಾವನೆಗಳನ್ನು, ನನ್ನ ಯೋಚನೆಗಳನ್ನು ಹಂಚ್ಕೊಳ್ಬೇಕು ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಆ ಉದ್ದೇಶದಿಂದನೇ ನಾನು ಮೂಲವಾಗಿ ಬಂದಿದ್ದು. ಇಲ್ಲಿ ಕ್ಯಾಂಪಸ್ಸಲ್ಲಿ ನೋಡಿದಾಗ it's enough ಕಣಯ್ಯ, it's enough. ನೀನು ಬೆಂಗಳೂರಿನಲ್ಲಿ ಹೋದ್ರು ಅಷ್ಟೇ, ಸ್ವೀಡನ್ಗೆ ಹೋದ್ರು ಅಷ್ಟೇ, ಲಂಡನ್ಗೆ ಹೋದ್ರು ಅಷ್ಟೇ, ಅಮೆರಿಕಾದಲ್ಲಿ ನನ್ನ ತಮ್ಮನ್ ಕೇಳಿದ್ರು ಅಷ್ಟೇ, ರಟ್ಟೆಳ್ಳ ಕೇಳು, ಹಂಸಭಾವಿ ಕೇಳು, ನಮ್ಮ ರಾಣೆಬೆನ್ನೂರ ಕೇಳು, ಟೂ ಇಂಟು ಟು ಐದೇ ಅಲ್ವಾ? ಎಸ್ ಸರ್ ಅಂತ ನಮ್ಮ ಮೇಡಮ್ಗಳು. ಟೂ ಇಂಟು ಟು ಪಕ್ಕ ಎರಡೆರಡಲೆ ಎಲ್ಲೋದ್ರು ನಾಲ್ಕು ಗೆಳೆಯ, ಐದು ಆಗಲ್ಲ, ಮೂರು ಆಗಲ್ಲ. ಓಕೆ, ನೆಕ್ಸ್ಟ್. ಅದೇ ಮೇಡಮ್ ಹೇಳ್ತೀನಿ, ಈಗ ಹಾಮಾನಾಯ್ಕ್ ಮತ್ತೆ ಬರ್ತಾರೆ ನೋಡಿ. ಹಾಮಾನಾಯ್ಕ್ ಒಂದ್ ಕಡೆ ಹೇಳ್ತಾರೆ, ಮೇಡಮ್ ಕಡೆ, ನಾನು ಈ ಸ್ಟೂಡೆಂಟ್ಸ್ಗೆಲ್ಲ ಮೇಡಮ್ ಅಂತೀನಿ ನಮ್ಮ ಕಾಲೇಜಲ್ಲೂ. ನೀವು ಇಂಜಿನಿಯರಿಂಗ್ ಕಾಲೇಜು ರಾಣೆಬೆನ್ನೂರಲ್ಲಿ ಯಾರಾದ್ರೂ ಇಂಜಿನಿಯರಿಂಗ್ ಕಾಲೇಜ್ ನಿಮ್ಮ ಅಕ್ಕ ತಂಗಿ ಅದು ಇದು ಅಕ್ಕ ಪಕ್ಕ ಬೀಗರು ಬಿಜರು ಹೋದ್ರೆ ಕೇಳಿ, ಶಿವಕುಮಾರ್ ಅಂತ ಒಬ್ಬ ಬಂದಿದ್ದ ಅಂತ ಹೇಳ್ಬೇಡಿ, ಅವ್ರಿಗೆ ಅರ್ಥ ಆಗಲ್ಲ. ಒಬ್ರು ನಿಮ್ಮ ಕಾಲೇಜ ಬಾಸ್ ಬಂದಿದ್ರು ಅಂದ್ರೆ ಅರ್ಥ ಆಗತ್ತೆ ನಾನೇ ಅಂತೇಳಿ. ಓಕೆ, ಸೊ ಎರಡು ಅರ್ಥಕ್ಕೆ ಚಪ್ಪಳೆ ಹೊಡಿತಾರಂದ್ರೆ, ಒಂದನೇದು ಲೋ ಮಗನೇ ಸೂಪರ್ ಮಾತಾಡ್ತೀಯ ಮಾತಾಡಲೇ ಅಂತ ಹೊಡಿತಾರಂತೆ. ಎರಡನೇದು ಲೋ ಏನ್ ತಲೆ ತಿಂತೀಯ ಸಾಕ್ ಬಿಡೋ ಮಾರಾಯ ಅಂತ ಹೊಡಿತಾರೆ. ನೀವು ಒಂದನೇದು ಕೊಡಿದ್ರು ಎರಡನೇದು ಕೊಡಿದ್ರು ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಬದುಕು ಚಾರ್ಮಾಗಿರ್ಬೇಕು. ನೀನು ನಾನು ಆ ಕಡೆಯಿಂದ ಬರ್ತಾ ನಿಮ್ಮೆಲ್ಲ ಮುಖಗಳನ್ನು ನೋಡಿದ್ದೀನಿ. ನನಗೊಂದು ಸೈಕಾಲಜಿ ಇದೆ, ಅದು ಸ್ಟೇಜ್ ಮೇಲೆ ಕೂತಾಗ ಎಲ್ಲ ವಿದ್ಯಾರ್ಥಿಗಳ ಮುಖಗಳನ್ನು ನೋಡಿದ್ದೀನಿ. ಎಲ್ಲ ಮುಖದಲ್ಲಿ ಸರಸ್ವತಿಯನ್ನ ಕಾಣ್ತಾ ಇದ್ದೀನಿ. ಉತ್ಪ್ರೇಕ್ಷೆ ಹೇಳ್ತಿಲ್ಲ ನಾನು. ನಿಮ್ಮ ಮುಖದಲ್ಲಿ ರೀ, it's true ಕಣ್ರಿ, it's true. ರೀಸೆಂಟಾಗಿ ಒಂದು ಹತ್ತು ಕಾಲೇಜ್ ಅಡ್ಡಾಡಿ ಬಂದೀನಿ ಒಂದು ಒಂದೂವರೆ ತಿಂಗಳಲ್ಲಿ. ಅವು ಹುಡುಗರು ಹೆಂಗಿರ್ತಾರೆ ಅಂದ್ರೆ, ಇವ್ರ ತಲೆ ಮೇಲೆ ಪ್ರಪಂಚ ಬಿದ್ದೈತಿ, ಮದುವಿಲ್ಲ ಮುಂಜಿಲ್ಲ, ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡರ ಆಸುಪಾಸು ಒಂದು ಹತ್ತು ಡೆಲಿವರಿ ಮಾಡಿರೋ ತರ ಏನು ಪ್ರಪಂಚದಲ್ಲಿ ಸೀಮ್ಯಾಗಿಲ್ಲದು. ನಾನು ನೋಡಿ ರೀ, ಫಸ್ಟ್ ನೀವು ನೋಡ್ರಿ, you should become good listener and good smiler. ಜೀವನದಲ್ಲಿ ನಗದನ್ನ ಕಲ್ತ್ಗಳಯ್ಯ, ಮುಖದಲ್ಲಿ ಗಂಟಿರಬಾರ್ದು. ಮುಖ ನಿನ್ ಮುಖ ನೋಡಿದಾಗ we should feel it. ಒಂದು ಸರಸ್ವತಿಯ ರೂಪ ಕಾಣ್ಬೇಕು ನಮಗೆ. ಏನ್ ಸೀ ಏನ್ ಏನ್ ಸೀಮ್ಯಾಗಿಲ್ಲದು ನಿನಗೆ, ಏನೋ ಯೋಚನೆಗಳು. ಈ ಏಜ್ ಅಲ್ಲಿ ಹೇಗಿರ್ಬೇಕು? If I touch, you should reflect, you know, reflect in what sense, like like what gold, no diamond, you know. So we should be such a way. Okay, fine. Number three, ಈ ಸ್ಟೂಡೆಂಟ್ಸ್ಗಳನ್ನೆಲ್ಲ ನನಗೆ ಈ ನಮ್ಮ ಕಡೆ ಮದುವೆಗರಿಗೆ ಮದ್ಲಿಂಗಪ್ಪ ಅಂತೀವ್ರಿ, ಇನ್ಕ್ಲೂಡಿಂಗ್ ಫ್ಯಾಕಲ್ಟಿ ಮೆಂಬರ್ಸ್ ತುಂಬ ಚೆಂದಾಗಿ ಸ್ಮಾರ್ಟ್ ಆಗಿ ಕೋಟ್ ಗಿಟ್ ಸೂಟಲ್ಲಿ ಹಾಕೊಂಡು ಭರ್ಜರಿ ಬಂದಾರೆ. ಮತ್ತೆ ಕೆರುಡಿ ಸರ್, ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆರುಡಿ ಸರ್ ನನಗೇನು ಫೋನ್ ಪೇ ಮಾಡಿಲ್ಲ ನನ್ನನ್ನು ಹೊಗಳು ಅಂತ ಹೇಳಿ. ಸತ್ಯ ಹೇಳಬೇಕಾಗತ್ತೆ, ನಾನು ಸತ್ಯ ಹೇಳಬೇಕಾಗತ್ತೆ. You see that charm face, eighty eight, ಎಂಬತ್ತೆಂಟು ವರ್ಷ, ನಂಗೆ ಅರವತ್ತು ವರ್ಷ. ಅವ್ರ ಮುಂದೆ ನಾನು ಗುಡ್ಡ ಗುಡ್ಡಂತರ ಕಾಣ್ತೀನಿ, ಮುತ್ಯಂತರ ಕಾಣ್ತೀನಿ, ಮುದುಕಂತರ ಕಾಣ್ತೀನಿ, ಗ್ರ್ಯಾಂಡ್ ಫಾದರ್ ಥರ ಕಾಣ್ತೀನಲ್ವಾ, etcetera etcetera. You see that charm, no hair dye, no Fair and Lovely, no Ponds. ಅಲ್ಲಿ ಪ್ರಿನ್ಸಿಪಾಲ್ ಚೇರ್ನ ಇಲ್ಲಿವರೆಗೂ without anybody's support, without stick ನಡ್ಕೊಂಡು ಬಂದರು. ಸರ್, ನಿಮ್ಮನ್ನು ನೋಡಿದಾಗ ದೇವರಾಣೆ ಹಾನೆಸ್ಟ್ ಹೇಳ್ತೀನಿ, ನನಗೆ ಶೇಮ್ ಆಯಿತು ಸರ್, ನಾಚಿಕೆ ಆಯಿತು. ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್, ನಿಮ್ಮ ಯೌವನದ ಗುಟ್ಟು ನನಗೆ ಆಮೇಲೆ ಹೇಳಿ ಹೋಗಿ ನೋಡೋಣ. ನೋ, ಅನುಕರಣೆಗಳನ್ನ ಮಾಡಬೇಕು ಗೆಳೆಯ, ಅನುಕರಣೆಗಳನ್ನ ಮಾಡೋದು ಕಲ್ತ್ಕೊಳ್ಳಿ ನೀವು. ಯಾಕೆ ಹೇಳಿದ್ರೆ ಇವತ್ತು ವಿದ್ಯಾರ್ಥಿಗಳೇ, ನಮ್ಮ ಬದುಕಿದೆಯಲ್ಲ, ನಮ್ಮ ಬದುಕು ಮತ್ತೆ ನಮ್ಮ ಬರಹ, ನಮ್ಮ ಬದುಕು ಮತ್ತೆ ಮಾತು ಸಾಮ್ಯ ಇರಬೇಕು. There must it should coincide, ಸಾಮ್ಯತೆ ಇರಬೇಕಾಗತ್ತೆ. ಏನೋ ಮಾತಾಡ್ತೀವಿ, ಹಲ್ಕಟ್ಗಿರಿ ಮಾಡ್ತೀವಿ, ಏನೋ ಉಪದೇಶ ಹೇಳ್ತೀವಿ, ನಂಬರ್ ಟು ದಂಧೆ ಮಾಡ್ತೀವಿ. ನೋ, ಬರಹ ಮತ್ತು ಬದುಕುಗಳಲ್ಲಿ ಸಾಮ್ಯತೆ ಇರಬೇಕಾಗ್ತದೆ. ಯಾಕೆ ಹೇಳಿದ್ರೆ ಇವತ್ತು ನನಗೆ ಕೆರುಡಿಯವರು ಯಾಕೆ ಇನ್ಸ್ಪೈರ್ ಆಗ್ತಾರೆ ಅಂತ ಹೇಳಿದ್ರೆ, B S C L L B ಅಂಧಕಾಲತ್ತಲೆ ಅವ್ರ ಬಗ್ಗೆ ನಾನು ತುಂಬ ಕೇಳಿದ್ದೇನೆ ಗೆಳೆಯ. ಹಿರೇಕೆರೂರು ಕೋರ್ಟಿಗೆ ಹೋದ್ರೆ ಇವತ್ತು ಬಸ್ಸಲ್ಲಿ ಹೋಗ್ತಾರೆ, ಕರೆಕ್ಟಾ ಸರ್?
ಮನಸ್ಸು ಮಾಡಿದ್ರೆ ಹತ್ತು ಕಾರ್ ನಿಲ್ಲಿಸ್ಬೋದು. ಈ ಸಂಸ್ಥೆನಲ್ಲಿ ಸೆಕ್ರೆಟರಿ, ಇಲ್ಲಿ ಮೆಂಬರ್ಸ್ ಇದ್ದಾರೆ, ಅಲ್ಲಿ ಮೆಂಬರ್ಸ್ ಇದ್ದಾರೆ, ಅಡ್ಮಿನಿಸ್ಟ್ರೇಟರ್ ಇದ್ದಾರೆ. ನನ್ನೊಟ್ಟಿಗೆ ಬೆಳಗ್ಗೆ ಟೀ ಕುಡಿತಾ ಏನು ತೊಂದರೆ ಹಾಕೊಂಡಿರ ಇರ್ಲಿ ಇರ್ಲಿ ಅಣ್ಣ, ನಂಗೆ ಮೈಕೆ ಬ್ಯಾಟ್ ಅಣ್ಣ, ಇದನ್ನ ತೆಗೆದ್ಬಿಟ್ರು ಬರಬ್ಬರಿ ನನ್ನ ವಾಯ್ಸು ಇಡೀ ಕ್ಯಾಂಪಸ್ಸಿಗೆ ಕೇಳ್ತದೆ, ಹಂಗೆ ಹೊಡಿತ ನಾನು. ಅದು ಅಮ್ಮ ಕಲಿಸಿದ ಬಾಲ್ಯದಲ್ಲಿ. ಇವ್ರನ್ನೆಲ್ಲ ನೋಡಿದೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನನ್ಗೆ ಈ ಥರದ ಹಂಸವಾದಿಗಳು, ಈ ರೂರಲ್ ಬೇಸ್ಡ್ ಗ್ರಾಮೀಣ ಪ್ರದೇಶದ ಇನ್ಸ್ಟಿಟ್ಯೂಟ್ಗಳು, ನಿಮ್ಮಂಥ ವಿದ್ಯಾರ್ಥಿಗಳಿಗೆ ತುಂಬ ಇಷ್ಟ ಆಗ್ತಾರೆ ಕಣ್ರಿ. ಈ ಮಂಗಳೂರು ಎಕ್ಸ್ಪರ್ಟ್ಗಳು, ಎಕ್ಸೆಟ್ರಾ ಎಕ್ಸೆಟ್ರಾಗಳು, hi fi hitech A C room, ತೂ ಹಿಂಸೆ ಆಗತ್ತೆ ಮಾರಾಯ. ಅದು ಎಷ್ಟು ಸಿಂಪಲ್ ಕಂಡ್ರೆ ನಂಗೆ ಅವ್ರ ಬೆಳಗ್ಗೆ. ನಾನು ಬೇಜಾನ್ ಇನ್ಸ್ಟಿಟ್ಯೂಟ್ ಅಲ್ಲಿ ಮೆಂಬರ್ಸ್ಗಳನ್ನ, ಸೆಕ್ರೆಟರಿಗಳನ್ನ ಎಲ್ಲ ನೋಡಿದ್ದೀನಿ. ಅವ್ರು ಒಂದು ನಮೂನಿ ಕಾರ್ನ್ಯಾಗ ಬರ್ತಾರ, ಒಬ್ಬ ಬಾಕ್ಸರ್ ಬಂದು ಕದ ತೆಗಿತಾನ, ಬೌನ್ಸರ್ ಅಂತಾನ, ಕರಿ ಅಂಗಿ ಕರಿ ಸೊನ್ನೆ ಹಾಕ್ಯಂತಾನ, ಬೌನ್ಸರ್ ಬರ್ತಾನ ಹ್ಞೂನ್ರಿ. ಆಮೇಲೆ ಅವನದೊಂದು ಗಮದ ಎಣ್ಣೆ ಏನೋ ಸೆಂಟ್, ಪಾರ್ಕ್ ಅವೆನ್ಯೂ ರೆಮೆಂಟ್ಸ್ ಏನೋ ಸೆಂಟ್ ಆಮೇಲೆ ಆ ಕಡೆ ಗಮದ ಎಣ್ಣೆ ಅಂತಾರಪ್ಪ, ನೀ ಏನಂತೀವಿ ಗೊತ್ತಿಲ್ಲ. ಅದೆಲ್ಲ ಹಾಕೊಂಡು ಹತ್ತು ಬಳ್ಳಿಗೆ ಮಿನಿಮಮ್ ಒಂದು ಐದು ಉಂಗುರ ಹಿಡ್ಕೊಬೇಕು. ಇಲ್ಲೊಂದು ಪಟಗಣ್ಣಿ ಅಂತದ್ದು ಗೋಲ್ಡಿಂದು, ಇಲ್ಲೊಂದು ಪಟಗಣ್ಣಿ ಇರ್ತೈತಿ ಗೋಲ್ಡಿಂದು, ಎಲ್ಲ ಹಾಕೊಂಡು ಒಂದ್ ಥರಾನೇ ಬಂದಿರ್ತಾರೆ. ಅವ್ರನ್ನೆಲ್ಲ ಪ್ರಿನ್ಸಿಪಾಲ್ಗಳು ನಮಗೆ ಪರಿಚಯ ಮಾಡ್ಕೊಡ್ತಾರೆ. ಇವಾಗ ಸಿಂಪಲ್ ಇರ್ಬೇಕು ಲೈಫ್. ಯಾಕೆ ಹೇಳಿದ್ರೆ ಸ್ನೇಹಿತ, ನಮ್ಮ ಬದುಕಿದೆಯಲ್ಲ ಇದು, ಇವನು ಆಡಿಕೊಳ್ಳೋದು ಆಡಿಕೊಳ್ಳೋದು ಅಂತಾರಲ್ಲ, ಸಿದ್ದರಾಮಣ್ಣ ಹಂಗ, ಯಡಿಯೂರಪ್ಪ ಹಿಂಗ, ದೇವೇಗೌಡ ಹಂಗ, ಕುಮಾರಣ್ಣ ಹಿಂಗ, ಅದು ಆಡಿಕೊಳ್ಳೋದು ಒಂಥರ. ಸೊ ನಮ್ಮ ಬದುಕುಗಳು ಆಡಿಕೊಳ್ಳೋ ವಸ್ತು ಆಗಬಾರ್ದು, ಆದರ್ಶದ ಉದಾಹರಣೆಗಳಾಗಬೇಕು. ಆ ಥರದಲ್ಲಿ ನಿಮ್ಮ ಬದುಕನ್ನು ಕಟ್ಕೊಳ್ಳಿ. ಯಾಕೆ ಹೇಳಿದ್ರೆ ಇವತ್ತಿನ ದಿವಸ ಸಮಾನ ಫಾಸ್ಟ್ ಹೊರಟಿದೆ. ಫೈನ್, ವಿದ್ಯಾರ್ಥಿಗಳಿಗೆ ಅಂದರೆ ವಿದ್ಯಾರ್ಥಿನಿಯರಿಗೆ, only for students, only for students ಒಂದೆರಡು ಕ್ವಶನ್ ಕೇಳ್ತೀನಿ. ಏನಪ್ಪ ಈ ನನ್ನ ಮಗ ಮುಚ್ಕೊಂಡು ಭಾಷಣ ಮಾಡೋದು ಬಿಟ್ಟು ಮತ್ತೆ ಪ್ರಶ್ನೆ ಸ್ಟಾರ್ಟ್ ಮಾಡ್ದ. ಇಂಟಗ್ರೇಷನ್ ಆಫ್ ಕೊಸಿಕ್ಯಾಂಟ್, ತಮ್ಮ ಕುಂಬಾರ್ ಸರ್ ಅವರೇ, ದೇವ್ರನ್ನ ನಿಮ್ಮ ಹುಡುಗರಿಗೆ ಕೇಳಲ್ಲ. ಕುಂಬಾರಲ್ಲ, Kumbar sir, yeah integration of cosecant, integration of secant ನಮ್ಮ ತಾಯಣ್ಣ ನಿಮ್ಮ ಹುಡುಗರಿಗೆ ಕೇಳಲ್ಲ ಸರ್. ನನ್ನ ಪ್ರಶ್ನೆ ಇಷ್ಟೇ, ನೀವು ಅಕೌಂಟೆನ್ಸಿನವ್ರು ಅಷ್ಟೇ, credit to debit balance sheets ಏನು ಕೇಳಲ್ಲ. ಆಲ್ ಸ್ಟೂಡೆಂಟ್ಸ್ ಅಷ್ಟೇ, ಯುಟಿಲಿಟಿ ಅಂತ ಎಕನಾಮಿಕ್ಸ್ ಒಂದು ಬರುತ್ತೆ, ದೃಷ್ಟಿಗುಣ. ಎಲ್ಲ ರಂಗದಲ್ಲೂ ಕೈ ಆಡ್ಬೇಕು ಮನುಷ್ಯ, ಒಂದ್ರಲ್ಲಿ ಇರಬಾರ್ದು, ಡಾನ್ ಆಗಲ್ಲ. ಹಂಗೊಂದು ಹತ್ತತ್ತು ಮಡ್ರು ಮಾಡಿ ಕಲಾಸಿ ಪಳ್ಳದಲ್ಲೂ ಡಾನ್ ಆಗಿರ್ಬೇಕು ನಾವು. ಒಂದ್ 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 ಅದು ಇದಪ್ಪ. ಓಕೆ, ಹಂಗಂತೇಳಿ ಹುಚ್ಚುಚ್ಚ ಮಾಡಕ್ ಹೋಗ್ಬೇಡ. ಸಿನಿಮಾ ರೀಲೇ ಬೇರೆ, ರಿಯಲ್ಲೇ ಬೇರೆ ಇರುತ್ತೆ. ಸುಮ್ಮನೆ ಹಂಗೆ ಜೋಶಲ್ಲಿ ಹೇಳಿದ ಅಷ್ಟೇ ಅಪ್ಪ. ಓಕೆ, ಇಲ್ಲಿ ಕೂತಿದಲ್ಲ ಮಕ್ಕಳು, ಎಷ್ಟು ಜನ ಕೆ ಎ ಎಸ್ ಮಾಡ್ಬೇಕಂತಿದ್ದೀರ? ಕೆ ಎ ಎಸ್ ಆದರೆ ತಹಶೀಲ್ದಾರ್ ಆಗ್ತೀಯಾ, ಅಸಿಸ್ಟೆಂಟ್ ಕಮಿಷನರ್ ಆಗ್ತೀಯಾ, ಕ್ಲಾಸ್ ಒನ್ ಗ್ರೇಡ್. ದಯವಿಟ್ಟು ಕೈ ಎತ್ತಿ. ಕೆ ಎ ಎಸ್ ಯಾರಿಗಾದ್ರೂ ಆಗೋ ಕನಸುಗಳಿದೆಯಾ? ಇರ್ಲಿ ಬೇಡ, ಹಣ ಅಕ್ಕಪಕ್ಕ ನೋಡ್ಬೇಡ. You should face challenge yourself, you should stand. ನೀವು student madam? It's only for student. Very good. Yeah, Shriram madam, thank you. I A S ಎಷ್ಟು ಜನ ಆಗ್ಬೇಕಂತಿದ್ದೀರಾ? Yeah, very good. Only one. Yes, I oh one more is there madam. Madam, ಇದು ಒಂಥರ ಆಗ್ಲೇ ಬೇಡ, ಎತ್ತಲೇ ಬೇಡ, ಹಿಂಗಿರ್ಬೇಕು ಮೇಡಮ್. ಭಲೋ ಭಲೋ ಪದಕ್ಕೆ ಜೈ ಈ ಜೈ ಜೈ ಏನು ಅಂಗವಿಕಲರ ತರನ ಎತ್ತರೇ. ಎಸ್, ಬಿಟ್ಬಿಡ. Next is very simple. A for A for very good. B for C for ಇಷ್ಟೇ ಮುಗೀತು. ನೀನು ಇಲ್ಲಿ ಬಂದು ಯಾರಾದ್ರೂ ಒಬ್ರು ವಿದ್ಯಾರ್ಥಿಗಳು